ದೆಹಲಿಯಲ್ಲಿನ AI ಶೃಂಗಸಭೆಯ ವರದಿಗಳನ್ನ ನೋಡ್ತಾ ಇದ್ರೆ ಗೋಧಿ ಮೀಡಿಯಾದ ಹೆಡ್ಲೈನ್ಗಳೆಲ್ಲ ಮೋದಿ ಸರ್ಕಾರದ ಪ್ರಚಾರಕ್ಕೆ ಮೀಸಲಾದ ಕಾಣ್ತಾ ಇದೆ. ಭಾರತ AI ನಲ್ಲಿ ಅಮೆರಿಕ ಮತ್ತೆ ಚೀನಾವನ್ನು ಮೀರಿಸಿದೆ ಅಂತ ಜನರ ಕಿವಿ ಮೇಲೆ ಹೂ ಇಡುವಂತ ಕೆಲಸವನ್ನ ಈ ಹೆಡ್ಲೈನ್ಗಳ ಮೂಲಕ ಮಾಡ್ಲಾಗ್ತಾ ಇದೆ. ಎಷ್ಟು ಸಮಯದವರೆಗೆ ಇಂಥದ್ದೇ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಸತ್ಯವನ್ನ ಮರೆಮಾಚೋದಿಕ್ ಸಾಧ್ಯ ಇದೆ? ನಾವು ನಿಜವಾಗಿನೂ ಸವಾಲುಗಳನ್ನ ಯಾವತ್ತಿಗೂ ಎದುರಿಸೋದಿಕ್ ಸಾಧ್ಯನೇ ಇಲ್ವಾ? ಏನೇ ತುತ್ತೂರಿ ಊದಿದ್ರು AI ಕ್ಷೇತ್ರದಲ್ಲಿ ಭಾರತೀಯ ಕಂಪನಿಗಳ ಬಗ್ಗೆ ಕಡಿಮೆ ಚರ್ಚೆ ಇರೋದು, ಗೂಗಲ್, ಎನ್ವಿಡಿಯಾ, ಆಂಥ್ರೋಪಿಕ್ ಬಗ್ಗೆ ಜೋರ್ ಚರ್ಚೆ ನಡೆದಿರೋದು ನಿಜ ಅಲ್ವಾ? ಭಾರತೀಯ ಸಾಫ್ಟ್ವೇರ್ ಕಂಪನಿಗಳು AI ನಲ್ಲಿ ಎಷ್ಟು ಹೂಡಿಕೆ ಮಾಡ್ತಾ ಇವೆ ಅನ್ನೋದು ಅಸ್ಪಷ್ಟವಾಗಿದ್ರು ಕೂಡ ಆ ರೀತಿ ಬಿಂಬಿಸೋದು ಮಾತ್ರ ಬಹಳ ಜೋರಾಗಿ ನಡೀತಾ ಇದೆ. ಇಲ್ಲಿಯವರೆಗೆ ಅವುಗಳ ಒಟ್ಟು ಹೂಡಿಕೆ ಎಷ್ಟಿದೆ ಮತ್ತೆ ಭವಿಷ್ಯದಲ್ಲಿ ಎಷ್ಟು ಹೂಡಿಕೆಯನ್ನ ಮಾಡ್ತವೆ ಅನ್ನುವಂಥ ಪ್ರಶ್ನೆಗಳಿರುವಾಗ ಹೂಡಿಕೆಯ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳು ಮಾತ್ರನೇ ಕೇಳಿ ಬರ್ತಾ ಇವೆ. ಅದನ್ನ ಈ ಮೀಡಿಯಾಗಳು ಎದೆ ಉಬ್ಬಿಸಿ ಪ್ರಚಾರ ಮಾಡೋದಕ್ಕೆ ನಿಂತ್ಕೊಂಡ್ಬಿಟ್ಟಿವೆ. AI ಹೂಡಿಕೆಯ ಬಗ್ಗೆ ಯಾಕೆ ಈ ರೀತಿ ದೊಡ್ಡ ದೊಡ್ಡದಾಗಿ ಹೇಳಾಗ್ತಾ ಇದೆ? ಎನ್ವಿಡಿಯಾ, ಮೈಕ್ರೋಸಾಫ್ಟ್ ಮತ್ತೆ ಗೂಗಲ್ನಿಂದ ಭಾರತದಲ್ಲಿ ಶತಕೋಟಿ ಡಾಲರ್ ಹೂಡಿಕೆಗಳ ಕುರಿತು ಪತ್ರಿಕೆಗಳಲ್ಲಿ ಪ್ರಕಟ ಆದ್ರೂ ಕೂಡ ಮಾರುಕಟ್ಟೆ ಬೀಳ್ತಾ ಇರೋದ್ರ ಹಿಂದಿನ ಸತ್ಯ ಏನು? ಪತ್ರಿಕೆಗಳು ಮತ್ತೆ ಚಾನೆಲ್ಗಳು ವಿದೇಶಿ ಕಂಪನಿಗಳ ಹೂಡಿಕೆಗಳ ಬಗ್ಗೆ ಅಷ್ಟೊಂದು ತಿಳಿದಿದ್ರೆ ಇನ್ಫೋಸಿಸ್, TCS ಮತ್ತೆ HCL ಎಷ್ಟು ಶತಕೋಟಿ ಡಾಲರ್ ಹೂಡಿಕೆ ಮಾಡ್ತವೆ ಅನ್ನೋದನ್ನ ಯಾಕೆ ವರದಿ ಮಾಡೋದಿಲ್ಲ? ಈಗ ರಿಲಯನ್ಸ್ ಮುಂದಿನ 7 ವರ್ಷಗಳಲ್ಲಿ 10 ಲಕ್ಷ ಕೋಟಿ ಹೂಡಿಕೆಯನ್ನ ಮಾಡೋದ್ರ ಬಗ್ಗೆ ಒಂದು ವರದಿ ಬಂದಿದೆ. ಯಾರಾದ್ರೂ ಇದನ್ನ ಪ್ರಶ್ನೆ ಮಾಡಿದಾರಾ? ಅದ್ರ ವಿಮರ್ಶಾತ್ಮಕ ಪರಿಶೀಲನೆ ಏನಾದ್ರೂ ನಡೆದಿದೆಯಾ? ಭಾರತೀಯ ಕಂಪನಿಗಳು AI ನಲ್ಲಿ ಹೂಡಿಕೆ ಮಾಡ್ತಾ ಇರೋದು ಅಮೆರಿಕನ್ ಕಂಪನಿಗಳ ಹೂಡಿಕೆ 10% ರಷ್ಟಾದ್ರೂ ಇದೆಯಾ? ಅವರ ಹೂಡಿಕೆಗಳ ಬಗ್ಗೆ ಸುದ್ದಿಗಳು ಗೂಗಲ್ ಮತ್ತೆ ಮೈಕ್ರೋಸಾಫ್ಟ್ನ ಹಾಗೆ ಯಾಕೆ ಅಬ್ಬರವನ್ನು ಸೃಷ್ಟಿ ಮಾಡ್ತಾ ಇಲ್ಲ? ನಾವು ಭಾರತದಲ್ಲಿ ಅಮೆರಿಕನ್ ಕಂಪನಿಗಳ ಹೂಡಿಕೆಗಳನ್ನ ಯಾಕೆ ಸಂಭ್ರಮಿಸ್ತಾ ಇದ್ದೀವಿ? ಅದೇ ವೇಳೆ ಭಾರತೀಯ ಕಂಪನಿಗಳ ಹೂಡಿಕೆಗಳ ಬಗ್ಗೆಯೂ ಕೂಡ ಸ್ಪಷ್ಟ ಚಿತ್ರ ಇರ್ಬೇಕಲ್ವಾ ನಮ್ಗೆ? ಪತ್ರಿಕೆಗಳು ಮತ್ತೆ ಚಾನೆಲ್ಗಳಲ್ಲಿನ ಈ AI ಸಮ್ಮೇಳನದ ವರದಿಗಳು ಭಾರತದ ಬಗೆಗಿನ ಅತಿಯಾದ ಪ್ರಚಾರ ಇದೆ. ಭಾರತವನ್ನ ಸೂಪರ್ ಪವರ್, ಜಾಗತಿಕ ಶಕ್ತಿ ಅಂತೆಲ್ಲ ಬಿಂಬಿಸುವಂತಹ ಅತಿಯಾದ ಆತರ ಕಾಣ್ತಾ ಇದೆ. ಭಾರತ ಇನ್ನೂ AI ಕ್ಷೇತ್ರದಲ್ಲಿ ನಾಯಕನಾಗಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಭಾರತ ಅಂತಹ ಶ್ರೇಷ್ಠ ಮಟ್ಟ ಮುಟ್ಟುವಂತ ಸಾಮರ್ಥ್ಯವನ್ನ ಹೊಂದಿಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ಇವತ್ತು AI ನಲ್ಲಿ ಭಾರತ ಉತ್ತಮ ಸ್ಥಾನದಲ್ಲಿ ಇಲ್ಲ ಅನ್ನೋದು ನಾನು ಹೇಳ್ತಾ ಇರೋದು. AI ಬಗೆಗಿನ ಕಳವಳಗಳನ್ನ ತಳ್ಳಿ ಹಾಕ್ಲಾಗ್ತಾ ಇದೆ ಅಥವಾ ಅದನ್ನ ಕಡಿಮೆ ಮಾಡ್ಲಾಗ್ತಾ ಇದೆ. ಎಷ್ಟು ಉದ್ಯೋಗಗಳು ಕಳೆದು ಹೋಗ್ತಾ ಇವೆ ಅನ್ನೋದ್ರ ಬಗ್ಗೆ ಕಡಿಮೆ ಚರ್ಚೆ ನಡೀತಾ ಇದೆ. ಭಾರತದ IT ವಲಯ ಕಣ್ಮರೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಹೆಚ್ಚಿನ ಚರ್ಚೆಗಳು ನಡೀತಾ ಇದೆ. ಹಾಗೆ ಇನ್ನೊಂದ್ ಕಡೆಗೆ ಈಗಿರುವಂತಹ ಉದ್ಯೋಗಗಳಿಗೆ ಹೊಡೆತ ಬೀಳುತ್ತೆ, ಆದ್ರೆ ಹೊಸ ರೀತಿಯ ಉದ್ಯೋಗಗಳನ್ನ ಕಂಡುಕೊಳ್ಳಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಹೊಸ ಉದ್ಯೋಗಗಳು ಏನು ಅನ್ನೋದು ಮಾತ್ರ ಅಸ್ಪಷ್ಟವಾಗಿದೆ. ಆದ್ರೆ ಈಗಿರುವಂತಹ ಉದ್ಯೋಗಗಳು ಕಳೆದು ಹೋಗ್ಲಿರೋದನ್ನ ಕಡೆಗಣಿಸಲಾಗ್ತಾ ಇದೆ. ಬದಲಾಗಿ ಕನಸುಗಳನ್ನ ತೋರಿಸಲಾಗ್ತಾ ಇದೆ. ಹೇರಳ ನೀರು ಮತ್ತೆ ವಿದ್ಯುತ್ ಅಗತ್ಯ ಇರುವಂತಹ ಡೇಟಾ ಕೇಂದ್ರಗಳು ಮತ್ತೆ ಕ್ಲಸ್ಟರ್ಗಳು ಪರಿಸರದ ಮೇಲೆ ಗಂಭೀರ ಪರಿಣಾಮವನ್ನ ಬೀರ್ತವೆ. ಈ ಎಲ್ಲಾ ನೀರು ಮತ್ತೆ ವಿದ್ಯುತ್ ಎಲ್ಲಿಂದ ಬರುತ್ತೆ ಅನ್ನೋದ್ರ ಕುರಿತು ಪ್ರಪಂಚದಾದ್ಯಂತ ಈಗ ತೀವ್ರ ಚರ್ಚೆ ನಡೀತಾ ಇದೆ.
US ನಲ್ಲಿರುವಂತಹ AI ಕಂಪನಿಗಳು ವಿದ್ಯುತ್ ಉತ್ಪಾದನೆಯನ್ನ ಹೆಚ್ಚು ಮಾಡಬೇಕು ಅಂತ ಹೇಳ್ತಾ ಇವೆ. ಆಗ ಭಾರತದಲ್ಲಿ ಏನಾಗುತ್ತೆ? ವಿದ್ಯುತ್ ಹೆಚ್ಚು ದುಬಾರಿ ಆಗತ್ತಾ? ಸಾರ್ವಜನಿಕರಿಗೆ ಕಡಿಮೆ ವಿದ್ಯುತ್ ಸಿಗತ್ತಾ? ಎಲ್ಲಾ ವಿದ್ಯುತ್ ಡೇಟಾ ಕೇಂದ್ರಗಳಿಗೆ ಹೋಗುತ್ತಾ? ಹಾಗಾದ್ರೆ ಭಾರತದಲ್ಲಿ ಇಂಧನ ಒಂದು ಪ್ರಮುಖ ಸವಾಲಾಗಿದೆ. ಬೇಡಿಕೆ ಹೆಚ್ಚಾಗ್ತಾ ಇದೆ. ವಿದ್ಯುತ್ ಸರಬರಾಜು ಕಂಪನಿಗಳು ನಷ್ಟದಲ್ಲಿ ನಡೀತಾ ಇವೆ. ದತ್ತಾಂಶ ಕೇಂದ್ರಗಳಿಗೆ ಬೃಹತ್ ಪ್ರಮಾಣದ ಇಂಧನ ಬೇಕಾಗುತ್ತೆ. ಭಾರತದಲ್ಲಿ ಅಂಥದ್ದೇನಾದ್ರೂ ಸಂಭವಿಸಲಿದೆಯಾ ಅಂತ ಜನರನ್ನ ಗೊಂದಲಕ್ಕೆ ಬೀಳ್ಸೋದಿಕ್ಕೆ ಈಗ ಈ ಮಿಲಿಯನ್ ಡಾಲರ್ ಹೂಡಿಕೆ ಘೋಷಣೆಗಳು ಬರ್ತಾ ಇವೆ. ಕೇವಲ ಡೇಟಾ ಕೇಂದ್ರಗಳನ್ನ ನಿರ್ಮಾಣ ಮಾಡೋದ್ರಿಂದ ಯಾವುದೇ ದೇಶದಲ್ಲಿ AI ಅಭಿವೃದ್ಧಿ ಆಗೋದಿಲ್ಲ, ಅಥವಾ AI ಮಾದರಿಯನ್ನ ರಚನೆ ಮಾಡ್ಬಿಟ್ರೆ ಸಾಕಾಗೋದಿಲ್ಲ. ಡೇಟಾವನ್ನ ನಿಯಂತ್ರಿಸೋದಿಕ್ಕೆ ಸಾಧ್ಯವಾಗೋದು ಕೂಡ ಇಲ್ಲಿ ನಿರ್ಣಾಯಕ ಆಗಿದೆ. ಆದ್ರೆ ಇದೆಲ್ಲದರ ಹೊರತಾಗಿನೂ AI ಶೃಂಗಸಭೆಯ ವರದಿಗಳು ಸಂಪೂರ್ಣವಾಗಿ ಮೋದಿ ಸರ್ಕಾರದ ಇಮೇಜ್ ಅನ್ನ ನಿರ್ಮಿಸೋದಿಕ್ಕೆ ನಿಂತುಬಿಟ್ಟಿವೆ. ದೇಶದಲ್ಲಿ AI ಅನ್ನ ಪ್ರಚಾರ ಮಾಡೋದ್ಕಿಂತ ಜಾಗತಿಕವಾಗಿ ಸನಾತನ ಧರ್ಮದ ಸಂದೇಶ ಹರಡೋದಿಕ್ಕೆ ನಾಯಕರು ಹೆಚ್ಚು ಸಕ್ರಿಯರಾಗಿರೋದು ಕೂಡ ಕಟು ಸತ್ಯ ಅದು.
और 2047 तक हम विकसित भारत और सनातन का संदेश पूरे विश्व में पहुंचाने में सफल होंगे।
ಆದ್ರೆ ಭಾರತದ ವಾಸ್ತವ ಇವತ್ತಿನ ಮೀಡಿಯಾಗಳಲ್ಲಿ ವರದಿ ಆಗ್ತಾ ಇಲ್ಲ. ಮೀಡಿಯಾಗಳು ಅಬ್ಬರಿಸ್ತಾ ಇರೋದನ್ನ ನೋಡಿದ್ರೆ ಎಲ್ಲಾನು ಭಾರತದಲ್ಲೇ ನಡೀತಾ ಇದೆ ಅನ್ನೋ ಹಾಗೆ ಕಾಣ್ತಾ ಇದೆ. ಈಗ ಸದ್ಯದ ವೈಫಲ್ಯ ಅಥವಾ ಅಸಮರ್ಥತೆಯನ್ನ ಎತ್ತಿ ತೋರಿಸೋ ಬದಲು ಭಾರತೀಯ ಕಂಪನಿಗಳು AI ನಲ್ಲಿ ಮುಂಚೂಣಿಯಲ್ಲಿವೆ ಅಂತ ಬಿಂಬಿಸಲಾಗ್ತಾ ಇದೆ. ಅಮೆರಿಕ ಮತ್ತೆ ಚೀನಾ ಬಹಳ ಹಿಂದುಳಿದಿವೆ ಅನ್ನೋ ಹಾಗೆ ಹೇಳಲಾಗ್ತಾ ಇದೆ. ಭಾರತ ವಿಶ್ವದ 20% ಡೇಟಾವನ್ನು ಉತ್ಪಾದಿಸುತ್ತೆ. ಆದ್ರೆ ಜಾಗತಿಕ ಡೇಟಾ ಸೆಂಟರ್ ಸಾಮರ್ಥ್ಯದ ವಿಷಯದಲ್ಲಿ ಅದರ ಡೇಟಾ ಸಂಗ್ರಹ ಸಾಮರ್ಥ್ಯ ಕೇವಲ 3% ಮಾತ್ರ. ಇಂತಹ ಚರ್ಚೆ ಸಾಮಾಜಿಕ ಮಾಧ್ಯಮದಲ್ಲಿ ನಡೀತಾ ಇದೆ. ಈಗ ದೊಡ್ಡ ದೊಡ್ಡದಾಗಿ ಮಾತಾಡಿದ ಮಾತ್ರಕ್ಕೆ ಎಲ್ಲಾನು ಆಗ್ಬಿಡೋದಿಲ್ಲ. ಅದು ಪ್ರಧಾನಿ ಮಾನವ್ ವಿಷನ್ ಅಂತ ಹೇಳಿದಾಗ ಆಗುತ್ತೆ.
AI के लिए MANAV, MANAV, मानव विजन प्रस्तुत करता हूं। मानव का अर्थ होता है ह्यूमन, और मानव विजन कहता है M, moral and ethical systems, यानी AI ethical guidance पर आधारित हो। ए, अकाउंटेबल गवर्नेंस, यानी transparent rules, robust oversight. N, national sovereignty, यानी जिसका डेटा उसका अधिकार। ए, एक्सेसिबल एंड इंक्लूसिव, यानी AI monopoly नहीं, multiplier बने, V valid and legitimate.
ಮಾನವ್ ಅನ್ನೋದು ನೈತಿಕ ಮಾರ್ಗದರ್ಶನ, ಜವಾಬ್ದಾರಿಯುತ ಆಡಳಿತ ಅಂತ ಅಂದ್ರೆ ಪಾರದರ್ಶಕ ನಿಯಮಗಳು, ದೃಢವಾದ ಮೇಲ್ವಿಚಾರಣೆ ಮತ್ತೆ ರಾಷ್ಟ್ರೀಯ ಸಾರ್ವಭೌಮತ್ವ ಅಂದ್ರೆ ಡೇಟಾವನ್ನ ಹೊಂದಿರುವವರಿಗೆ ಹಕ್ಕು, ಪ್ರವೇಶಿಸಬಹುದಾದಂಥ ಮತ್ತೆ ಅಂತರ್ಗತ ತಾಂತ್ರಿಕತೆ ಮಾನ್ಯ ಮತ್ತೆ ಕಾನೂನುಬದ್ಧವಾಗಿರ್ಬೇಕು ಅನ್ನೋದನ್ನ ಪ್ರತಿನಿಧಿಸುತ್ತೆ ಅಂತ ಹೇಳಿದ್ದಾರೆ. ಈ ವಿಷಯಗಳ ಬಗ್ಗೆ ಬಹಳ ಸಮಯದಿಂದ ಚರ್ಚೆ ನಡೀತಾ ಇದೆ. ಅನೇಕ ದೇಶಗಳು ಶಾಸನದ ಮೂಲಕ ಅವುಗಳನ್ನ ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತಾ ಇವೆ. ಆದ್ರೂನು AI ಎಷ್ಟು ವೇಗವಾಗಿ ಬದಲಾಗ್ತಾ ಇದೆ ಅಂತ ಅಂದ್ರೆ ಕಾನೂನುಗಳು ಕೂಡ ನಿಷ್ಪರಿಣಾಮಕಾರಿ ಅಂತ ಅನ್ಸ್ಬಿಡ್ತವೆ. AI ಎಲ್ಲಿಗೆ ಮುಟ್ಟುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದ್ರ ಬಗೆಗೆ ಹೇಳಲಾಗ್ತಾ ಇರೋದು ಆತಂಕಕಾರಿಯಾಗಿದೆ. ಹೀಗಿರುವಾಗ್ಲೇನೆ ಮೋದಿ ಈಗ ಭಾರತದಲ್ಲಿ ಯಶಸ್ವಿ ಆಗುವಂತ ಈ AI ಮಾದರಿಯನ್ನ ಜಾಗತಿಕವಾಗಿ ಗುರುತಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. 2024ರಿಂದ 2026ರ ಅವಧಿಯಲ್ಲಿ ಭಾರತ AI ಮಾದರಿಗಳನ್ನ ರಚನೆ ಮಾಡಿದ್ಕಿಂತಾನು AI ಘೋಷಣೆಗಳ ಮೂಲಕನೇ ಮಿಂಚಿದ್ದೇ ಜಾಸ್ತಿ. ಈಗ ಹೊಸ ಘೋಷಣೆ MANAV Vision. ಈ ರೀತಿ ಬರೀ ಘೋಷಣೆಗಳಲ್ಲೇ ಭಾರತದ AI ಆಟ ನಡೆದಿದೆ. 2024ರಲ್ಲಿ ಮೋದಿ AI ಬಗ್ಗೆ ಆಡಂಬರದ ರೀತಿಯಲ್ಲಿ ಮಾತಾಡ್ತಾ ಇದ್ರು. 2026ರಲ್ಲಿಯೂ ಕೂಡ ಅವರು ಘೋಷಣೆಗಳನ್ನ ಬಳಸ್ತಾನೆ ಇದ್ದಾರೆ ಮತ್ತೆ ಮಾಧ್ಯಮಗಳು ಅವುಗಳನ್ನ ಪ್ರಚಾರ ಮಾಡುವಲ್ಲಿ ನಿರತಾಗಿವೆ. ಆದ್ರೆ ತಳಮಟ್ಟದ ವಾಸ್ತವ ಯಾವತ್ತಿಗೂ ಕೂಡ ಬೆಳಕಿಗೆ ಬರೋದಿಲ್ಲ. ಬರೀ ಘೋಷಣೆಗಳು ಮತ್ತೆ ಆಕರ್ಷಕ ಹೆಸರುಗಳ ಮೂಲಕನೇ ಭಾರತ ಸರ್ಕಾರ ಅಗಾಧ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡ್ಲಾಗ್ತಾ ಇದೆ. ಅಮೆರಿಕದ AI ಮಾದರಿ 500ರಿಂದ 700 ಬಿಲಿಯನ್ ಡಾಲರ್ ಹೂಡಿಕೆಯನ್ನು ಅವಲಂಬಿಸಿದೆ. ಚೀನಾದ ಕಂಪನಿಯೊಂದು US ವೆಚ್ಚದ ಒಂದು ಭಾಗದಲ್ಲಿ ಡೀಪ್ ಸೀಕ್ ಅನ್ನ ನಿರ್ಮಿಸುವ ಮೂಲಕ ಸಂಚಲನವನ್ನೇ ಸೃಷ್ಟಿ ಮಾಡಿತು. ಆದ್ರೂ ಒಟ್ಟು ವೆಚ್ಚ ನೂರಾರು ಮಿಲಿಯನ್ ಅಥವಾ ಶತಕೋಟಿ ಡಾಲರ್ಗಳಾಗಿರ್ಬಹುದು ಅಂತ ತಜ್ಞರು ಹೇಳ್ತಾರೆ. US ಗಿಂತನೂ ಕಡಿಮೆ ಹೂಡಿಕೆಯೊಂದಿಗೆ ನಿರ್ಮಾಣ ಮಾಡಲಾಗಿದೆ ಅನ್ನೋದು ನಿಜಾನೇ. ಅದಕ್ಕಾಗಿನೇ ಡೀಪ್ ಸೀಕ್ ನಂತರ ಅಮೆರಿಕನ್ AI ಕಂಪನಿಗಳ ಷೇರುಗಳು ಕುಸಿದು ಹೋದವು. ಆದ್ರೆ ಭಾರತ ತನ್ನದೇ ಆದಂತ AI ಮಾದರಿಯನ್ನ ಕಡಿಮೆ ಬೆಲೆಗೆ ನಿರ್ಮಾಣ ಮಾಡಬಹುದಾ? ಮಿಷನ್ AI ಇಂಡಿಯಾದ 5 ವರ್ಷಗಳ ಬಜೆಟ್ 10,300 ಕೋಟಿ ಅಂತ ಹೇಳಲಾಗ್ತಾ ಇದೆ. ಇದು ತುಂಬಾನೇ ಕಡಿಮೆ. 2025ರ ಬಜೆಟ್ ನಲ್ಲಿ AI ಮಿಷನ್ಗೆ ಕೇವಲ 552 ಕೋಟಿ ಹಂಚಿಕೆ ಮಾಡಲಾಗಿದೆ. ಇನ್ನು ಅಮೆರಿಕನ್ ಕಂಪನಿಗಳು ಭಾರತದಲ್ಲಿ ಶತಕೋಟಿ ಡಾಲರ್ಗಳನ್ನ ಘೋಷಿಸ್ತಾ ಇದ್ರು. ಟ್ರಂಪ್ ಅವರಿಗೆ ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಅವಕಾಶವನ್ನ ನೀಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹಾಗಾದ್ರೆ ಈ ಕಂಪನಿಗಳು ಈಗ ಶತಕೋಟಿ ಡಾಲರ್ಗಳನ್ನ ಯಾಕೆ ಘೋಷಿಸ್ತಾ ಇವೆ? ಉತ್ತರ ಏನು ಅಂತ ಅಂದ್ರೆ, ತಮ್ಮ ಆದಾಯ ಭಾರತದಿಂದ ಬರುತ್ತೆ ಅಂತ ಆ ಕಂಪನಿಗಳಿಗೆ ಗೊತ್ತಿದೆ. ಈಗ ಭಾರತ ಆಂಥ್ರೋಪಿಕ್ಗೆ ಎರಡನೇ ಅತಿ ದೊಡ್ಡ ಮಾರುಕಟ್ಟೆಯಾಗಿದೆ. ಅದಕ್ಕಾಗಿನೇ ಆ ಕಂಪನಿ ಏಷ್ಯಾದಲ್ಲಿ ಟೋಕಿಯೋ ನಂತರ ಬೆಂಗಳೂರಲ್ಲಿ ಕಚೇರಿಯನ್ನ ತೆರೀತು. ಭಾರತದಿಂದ ಕಂಪನಿಯ ಆದಾಯ 4 ತಿಂಗಳಲ್ಲೇನೆ ದ್ವಿಗುಣಗೊಂಡಿದೆ. ಅಂದ್ರೆ ಭಾರತದ ಸಾಫ್ಟ್ವೇರ್ ಕಂಪನಿಗಳು ಹಿಂದೆ ಅಮೆರಿಕನ್ ಕಂಪನಿಗಳನ್ನ ಅವಲಂಬಿಸಿದಂತಹ ಆಂಥ್ರೋಪಿಕ್ ನ ಗ್ರಾಹಕರಾಗ್ತಾ ಇವೆ. ಇನ್ನು ಭಾರತೀಯ ಕಂಪನಿಗಳು ತಮ್ಮದೇ ಆದಂತಹ ಪರಿಣಾಮಕಾರಿ ಮಾದರಿಯನ್ನ ಹೊಂದಿಲ್ಲ.
ಆದ್ರೆ ಅದನ್ನ ಸಂಪೂರ್ಣವಾಗಿ ಬಹಿರಂಗಪಡಿಸಲಾಗಿಲ್ಲ. ಆಂಥ್ರೋಪಿಕ್ನ ಸ್ಥಾಪಕರಲ್ಲಿ ಒಬ್ಬರಾದ ಡೇರಿಯೋ ಅಮೋಡೈ AI ಬಗ್ಗೆ ಹಲವಾರು ಕಳವಳಗಳನ್ನ ವ್ಯಕ್ತಪಡಿಸಿದ್ದಾರೆ. AI ಅನಿಯಂತ್ರಿತ ಆಗಬಹುದು, ಸರ್ಕಾರಗಳು ಅವುಗಳನ್ನ ಅಪಾಯಕಾರಿ ಉದ್ದೇಶಗಳಿಗಾಗಿ ಬಳಸ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದ್ರ ಬಗ್ಗೆ ಹೆಡ್ಲೈನ್ ಕಾಣಿಸೋದಿಲ್ಲ ನಿಮ್ಗೆ. ಆಂಥ್ರೋಪಿಕ್ ಅಮೆರಿಕಾದಲ್ಲಿ ಹೂಡಿಕೆ ಮಾಡಿದಷ್ಟು ಹೂಡಿಕೆಯನ್ನ ಇಲ್ಲಿ ಮಾಡೋದಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಭಾರತದ IT ವಲಯದ ಬೆಳವಣಿಗೆ 3ರಿಂದ 5% ರಷ್ಟು ಸ್ಥಗಿತಗೊಂಡಿದೆ. ಈ ಕಂಪನಿಗಳಲ್ಲಿ ನೇಮಕಾತಿ ಕೂಡ AI ಕಾರಣದಿಂದಾಗಿ ಕುಸಿದು ಹೋಗಿದೆ. ಇದು ಅವುಗಳ ಷೇರುಗಳ ಬೆಲೆಗಳು ಕುಸಿಯೋದಕ್ಕೆ ಕಾರಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಇನ್ಫೋಸಿಸ್ ತನ್ನ AI ಮಾರ್ಗಸೂಚಿಯನ್ನ ಪ್ರಸ್ತುತಪಡಿಸಿದಾಗ ಮಾರುಕಟ್ಟೆ ಅದನ್ನ ನಂಬಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಮೆರಿಕನ್ ಕಂಪನಿ ಆಂಥ್ರೋಪಿಕ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರನೇ ಅದರ ಷೇರುಗಳು ಏರಿದ್ವು. ಇದು AI ವಿಷಯದಲ್ಲಿ ಭಾರತ ಇವತ್ತು ಯಾವ ಸ್ಥಾನದಲ್ಲಿದೆ ಅನ್ನೋದನ್ನ ಸೂಚಿಸುತ್ತೆ. ಆದ್ರೆ AI ಸಮ್ಮೇಳನದ ವರದಿಯಲ್ಲಿ ಈ ವಾಸ್ತವಗಳನ್ನ ತೋರಿಸಲಾಗ್ತಾ ಇದೆಯಾ? ಭಾರತದ ಸರ್ವಂ AI ಅನ್ನ ಹೊಗಳಲಾಗ್ತಾ ಇದೆ, ಆದ್ರೂನು ಅದರ ಯಶಸ್ಸು ಸೀಮಿತ ಅಂತ ಹೇಳಲಾಗ್ತಾ ಇದೆ. ಸರ್ವಂನ ಕೆಲಸ ಉತ್ತಮ ಆಗಿದೆ, ಆದ್ರೆ ಅದ್ರ ಕೆಲಸ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಪ್ರಪಂಚದ ಮೇಲೆ ಪ್ರಭಾವ ಬೀರಿಲ್ಲ. AI ಮೂಲಭೂತ ಮಾದರಿ ವ್ಯಾಪಕವಾಗಿಲ್ಲ, ಅವುಗಳನ್ನ ಭಾರತೀಯ ಮಾರುಕಟ್ಟೆಗಾಗಿನೇ ವಿನ್ಯಾಸಗೊಳಿಸಲಾಗಿದೆ. ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಬಯಸುವಂತ ಹೂಡಿಕೆದಾರರು ರಾಜಕೀಯ ಮತ್ತೆ ಆರ್ಥಿಕ ಅಡಚಣೆಯನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ತೆರಿಗೆಗಳನ್ನ ನಿರ್ಲಕ್ಷಿಸೋದಕ್ಕೆ ಸಾಧ್ಯ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ಸಬ್ಸಿಡಿಗಳ ಲಭ್ಯ ಇದ್ರೂ ಕೂಡ ಅವುಗಳನ್ನ ತಲುಪಿಸೋದಿಕ್ ಆಗ್ತಾ ಇಲ್ಲ ಅನ್ನುವಂಥ ಮಾತುಗಳಿವೆ. ಭಾರತ ಇನ್ನೂ AI ನಲ್ಲಿ ಯಶಸ್ಸನ್ನ ಸಾಧಿಸಿಲ್ಲ. ಚೀನಾದ AI ರೋಬೋಡಾಗ್ ಅನ್ನ ತಂದುಬಿಟ್ಟು ಅದನ್ನ ತನ್ನದೇ ಅಂತ ಹೇಳ್ಕೊಳ್ಳುವ ಮೂಲಕ ಗ್ಯಾಲ್ಗೋಟಿಯಾಸ್ ಮಾಡಿರುವಂತಹ ಎಡವಟ್ಟು ಸಣ್ಣದಲ್ಲ. ಮತ್ತೆ ಇಂಥ ವಂಚನೆಗಳು ಈ ಕಾಲದ ದೊಡ್ಡ ಬದಲಾವಣೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಾಗಿ ತಡೆಯುತ್ತವೆ. ಹಾಗಾಗಿನೇ ಬಹುಶಃ ಇಂಥ ಗದ್ದಲವನ್ನ ಆಳ್ತಾ ಇರೋರು ಕೂಡ ಬಯಸ್ತಾ ಇರಬಹುದೇನೋ. ಯಾಕಂತಂದ್ರೆ ಘೋಷಣೆಗಳು ಸೋತ್ರುನು ಗದ್ದಲ ಉಪಯೋಗಕ್ಕೆ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಬಹುದು. ವೀಕ್ಷಕರೇ, ಈ ಕುರಿತು ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಅಭಿಪ್ರಾಯ ಇದೆ? ನಿಮ್ಮ ಅಭಿಪ್ರಾಯವನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.